ಅವರು ಕೆಲವೊಂದು ಜೀವನ ಮೌಲ್ಯಗಳ ಸಾಧನೆಯ ಪರಿಣಾಮವಾಗಿ ಅವರು ಉನ್ನತ ವ್ಯಕ್ತಿತ್ವ ಅಂತ ಕಂಡುಕೊಂಡಿದ್ದೇವೆ ನಾವು, ಅಲ್ವಾ? ಹಾಗಾದರೆ ನಾವು ಒಂದು ಉನ್ನತ ವ್ಯಕ್ತಿತ್ವವಾಗಿ ಬೆಳೆಯಬೇಕು ಅಂತಾದರೆ ಏನು ಮಾಡಬೇಕು? ಕೆಲವು ಆದರ್ಶಗಳಿರಬೇಕು, ಆ ಆದರ್ಶಗಳನ್ನು ಸಾಧಿಸುವಂಥ ಛಲ ಇರಬೇಕು. ಛಲ ಇರಬೇಕಂದ್ರೆ ಕೆಲವು ಛಲ ಮಾಡುವಂಥದ್ದಿದೆ. ಹೇಗೆ ಗೊತ್ತುಂಟ? ಸ್ಟಡೀಸಿಗೆ ಒಂದು ಛಲ ಮಾಡ್ತಾರೆ. ಇವತ್ತು ಸಂಜೆ ನಾನು ಹೋಗಿ ರೀಡಿಂಗ್ ಸ್ಟಾರ್ಟ್ ಮಾಡುವುದೆಂತ ಇಲ್ಲಿ ತೀರ್ಮಾನ. ನಾನು ಇದನ್ನು ಹೇಳಿದಾಗ ಮನೆಗೆ ಹೋಯಿತು, ಸಂಜೆ ಮನೆಗೆ ಹೋಗಿ ಆದಾಗ ಇನ್ನೀಗ ಟೀ ಕುಡಿಯೋದು ಸ್ಟಾರ್ಟ್ ಮಾಡೋದೇನು, ಟೀ ಎಲ್ಲ ಕುಡ್ದಾಯ್ತು, ಟೀ ಕುಡ್ದೆಲ್ಲ ಆದಾಗ ಸ್ನಾನ ಒಂದು ಮುಗಿಸ್ಕೊಳ್ಳುವ, ಮತ್ತೆ ಸ್ಟಾರ್ಟ್ ಮಾಡುವ. ಸ್ನಾನ ಆದಾಗ ಮತ್ತೆ ಅಷ್ಟೊತ್ತಿಗೆ ಅಲ್ಲಿ ಏನೋ ಆ ನಾಯಿ ಅಡ್ಡ ಬಂತು, ಮತ್ತೊಂದೇನಾಯ್ತು, ಇನ್ನೊಂದೇನಾಯ್ತು, ಯಾರದೋ ಫೋನ್ ಬಂತು, ಛೆ ಟೈಮ್ ಆಯ್ತು, ಇನ್ನು ಊಟ ಒಂದು ಮುಗಿಸ್ಕೊಳ್ಳುವ ಅಂತ. ಊಟ ಮುಗಿಸಿಕೊಂಡಾದಾಗ ಅಷ್ಟೊತ್ತಿಗೆ ಓಹ್ ಬಟ್ಟೆ ಒಗೆಯುವುದು ಬಾಕಿ ಆಯಿತು, ಅದು ಒಂದಾಯಿತು. ಬಟ್ಟೆ ಒಗೆದಾಯಿತು, ಬಟ್ಟೆ ಒಗೆದಾದಾಗ ರಾತ್ರಿಯಾಗಿ ಹೋಯ್ತು, ಇನ್ನು ನಾಳೆಯಿಂದ ಬಂದ ತಕ್ಷಣ ಸ್ಟಾರ್ಟ್ ಮಾಡೋದು, ನಾಳೆ ಮತ್ತೆ ಇದೇ ರಿಪಿಟಿಷನ್, ಒಂದು 2-3 ದಿವಸ ರಿಪಿಟಿಷನ್ ಆಗಿ ಪುನಃ ಮೊದಲಿನ ಹಾಗೆ. ಇದು ನಾವು ಛಲವನ್ನು ಇಟ್ಟುಕೊಳ್ಳುವ ಸ್ಥಿತಿ. ಇದರಿಂದ ಆಗುವುದಿಲ್ಲ. ನಾವು ಯಾವ ನಿಯಮವನ್ನು ಮಾಡಿಕೊಂಡಿದ್ದೇವೋ ಅದನ್ನು ನಾವು ಅತ್ಯಂತ ದೃಢವಾಗಿ ಪಾಲಿಸಲಿಕ್ಕೆ ಸಾಧ್ಯ ಆಗಬೇಕು. ದೃಢವಾಗಿ ಪಾಲಿಸಬೇಕಾದ್ರೆ ಏನು ಮಾಡಬೇಕು? ಒಂದ್ಸಲ ಕಷ್ಟ ಆಗ್ತದೆ ನಮಗೆ, ಒಂದು 2-3 ದಿವಸ ಕಷ್ಟ ಅಂತ ಅನಿಸ್ತದೆ. ಆದರೆ ಕಷ್ಟ ಆದರೆ ಆಗಲಿ ಅಂತ ಹೇಳ್ಬಿಟ್ಟು ನಾವು ಅದಕ್ಕೆ ತೊಡಗಿಕೊಳ್ಬೇಕು. ಹಾಗೆ ತೊಡಗಿಕೊಂಡಾಗ ಆಮೇಲೆ ಅದೇ ರೂಢಿಯಾಗ್ತಾ ಹೋಗ್ತದೆ. ಹೀಗೆ ರೂಢಿಯಾಗ್ತಾ ಹೋಯಿತು ಅಂತ ಹೇಳಿದ್ರೆ ಉನ್ನತವಾಗಿ ಬೆಳೆಯುವುದಕ್ಕೆ ಸಾಧ್ಯವಾಗ್ತದೆ. ನಾವು ಮಾದರಿ ವ್ಯಕ್ತಿತ್ವಗಳು ಅಂತ ಕಂಡುಕೊಳ್ತೇವೆ. ನಿಮಗೆ ಗೊತ್ತುಂಟ, ಇಷ್ಟ ದೇವರು ಅನ್ನುವ ಕಾನ್ಸೆಪ್ಟ್ ಇದೆ ನಮ್ಮಲ್ಲಿ, ಅಲ್ವಾ? ಇಷ್ಟ ದೇವರು ಅಂತ, ನನಗೆ ಇಷ್ಟದ ದೇವರು ಇಂಥವರು, ನನಗೆ ಇಷ್ಟದ ಮಾದರಿ ಇಂಥವರು. ಈ ಮಾದರಿಗಳಿಂದ ಉಪಯೋಗ ಏನು? ಮಾದರಿಗಳ ಉಪಯೋಗ ಏನು ಅಂತೇಳಿ ಹೇಳಿದರೆ, ಆ ಮಾದರಿಯನ್ನು ಇಟ್ಟುಕೊಂಡು ನಾವು ಬೆಳೆಯುವುದಕ್ಕೆ ಸಾಧ್ಯವಾಗ್ತದೆ ಅಂತ. ನೀವೀಗ ಸತ್ಯ ಹರಿಶ್ಚಂದ್ರ ಅಥವಾ ಭಗತ್ ಸಿಂಗ್ ಅಥವಾ ವಿವೇಕಾನಂದ, ಮಹಾತ್ಮ ಗಾಂಧಿ ಅಂತ ನೀವು ಆದರ್ಶವನ್ನು ಇಟ್ಟುಕೊಂಡ್ರೆ ಅವರೇ ಏನು ಬಂದು ನಿಮಗೆ ಕಲಿಸೋದಿಲ್ಲ, ನೀನು ಹೀಗೀಗೆ ಮಾಡಪ್ಪ ಅಂತ ಕಲಿಸ್ತಾರ? ಕಲಿಸೋದಿಲ್ಲ. ಆದರೆ ಅವರು ಯಾವ ಮೌಲ್ಯಗಳನ್ನು ಇಟ್ಟುಕೊಂಡಿದ್ದರೋ ಆ ಮೌಲ್ಯಗಳ ಹಾದಿಯಲ್ಲಿ ನಾನು ಸಾಗಬೇಕು ಅಂತ ನಮಗೆ ನಾವು ಅಂದುಕೊಳ್ಳುವುದಕ್ಕೆ ಅದು ಒಂದು ಊರುಗೋಲಾಗ್ತದೆ ಅಂತ. ನಡಿಲಿಕ್ಕೆ ಒಂದು ಊರುಗೋಲು, ಯಾರೇ ಆದರೂ ಆದರ್ಶ ಅಂತ ಹೇಳುದು. ಆ ಊರುಗೋಲನ್ನು ಇಟ್ಟುಕೊಂಡು ನಾವು ಮುಂದೆ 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 ಹೋಗ್ತಾ ಹೋದ ಹಾಗೆ ಮತ್ತೆ ನಮಗೆ ಊರುಗೋಲು ಬೇಕಾಗುವುದಿಲ್ಲ, ನಾವೇ ಮುಂದೆ ಹೋಗ್ತಾ ಹೋಗ್ತೇವೆ, ನಮ್ಮ ದಾರಿಯಲ್ಲೇ ಮುಂದೆ ನಾವು ಹೋಗುವುದಕ್ಕೆ ಸಾಧ್ಯವಾಗ್ತದೆ. ಅದನ್ನು ಹೇಗೆ ನಾವು ಸಾಧಿಸಬೇಕು? ಯಾವಾಗಲೂ ಸನ್ಮಾರ್ಗದ ಮೂಲಕ ಸಾಧಿಸಬೇಕು.
ಈ ಅಲ್ಲಮ ಪ್ರಭುಗಳ ಫಿಲಾಸಫಿಯಲ್ಲಿ ಒಂದು ಚಂದದ ಕಾನ್ಸೆಪ್ಟ್ ಇದೆ, ಸಲ್ಲಲಿತ ಸನ್ಮಾರ್ಗ ಅಂತೇಳಿ. ಈ ಸಲ್ಲಲಿತ ಸನ್ಮಾರ್ಗ, ಸನ್ಮಾರ್ಗವನ್ನು ಅನ್ವೇಷಣೆ ಮಾಡಿಕೊಳ್ತಾ ಹೋಗಬೇಕು. ಸನ್ಮಾರ್ಗ ಯಾವುದು ಯಾವುದು ಅಂತ ಎಲ್ರಿಗೂ ಗೊತ್ತಿದೆ, ಗೊತ್ತಿಲ್ವಾ? ತುಂಬಾ ಸರಳವಾಗಿ ನಿಮಗೆ ಹೇಳ್ತೇನೆ ನಾನು. ನಾವು ದೊಡ್ಡ ದೊಡ್ಡ ಪದಗಳು ಬೇಡ. ಸತ್ಯಮೇವ ಜಯತೆ ನಾನೃತಂ ಸತ್ಯೇನ ಪಂಥ ವಿತತೋ ದೇವಯಾನಃ, ಅದು ದೊಡ್ಡ ಶಬ್ದ. ಸಲ್ಲಲಿತ ಸನ್ಮಾರ್ಗ ಸುಲಭ ಶಬ್ದ. ಇನ್ನು ಸುಲಭವಾಗಿ ನಿಮಗೆ ಅರ್ಥ ಮಾಡಿಸ್ತೇನೆ. ನೀವು ಇಡೀ ದಿವಸ ಆದ ಮೇಲೆ ಸಂಜೆ ಹೊತ್ತು ಇಡೀ ದಿವಸ ನಿಮ್ಮ ದಿನಚರಿಯನ್ನು ಯೋಚನೆ ಮಾಡಿ. ದಿನಚರಿಯನ್ನು ನೀವು ಯೋಚನೆ ಮಾಡಿಕೊಂಡ್ರೆ ನೀವು ಮಾಡಿದ ಕೆಲಸಗಳಲ್ಲಿ ಯಾವುದು ಸರಿಯಾದ ಕೆಲಸ, ಯಾವುದು ಸರಿಯಲ್ಲದ ಕೆಲಸ ಅಂತ ನಿಮಗೆ ಗೊತ್ತಾಗ್ತದೋ ಇಲ್ಲೋ? ಗೊತ್ತಾಗ್ತದೋ ಇಲ್ಲೋ? ಗೊತ್ತಾಗ್ತದಲ್ಲ. ಈಗ ಕ್ಲಾಸಲ್ಲಿ ಯಾರೋ ಒಬ್ಬ ಕೀಟ್ಲೆ ಮಾಡಿದ, ಸಂಜೆ ಹೊತ್ತಿಗೆ ಅವನು ಯೋಚನೆ ಮಾಡಿದರೆ, ನಾನು ಕೀಟ್ಲೆ ಮಾಡಿದ್ದೆ ನಾನೇ ಅಂತ ಹೇಳುದು ಅವನಿಗೆ ಗೊತ್ತುಂಟೋ ಇಲ್ಲೋ? ಅದು ಅಧ್ಯಾಪಕರಿಗೆ ಗೊತ್ತಾಗದೇ ಇರ್ಬೋದು, ಪಕ್ಕದವರಿಗೆ ಗೊತ್ತಾಗದೇ ಇರ್ಬೋದು, ಆದರೆ ಮಾಡಿದವನಿಗೆ ಗೊತ್ತುಂಟಲ್ಲ. ಮಾಡಿದವನಿಗೆ ಅದು ಸರಿ ಅಂತ ಅನಿಸ್ತದ? ಅನಿಸ್ತದ? ಸರಿ ಅಂತ ಅನಿಸದೇ ಇರುವುದನ್ನು ಬಿಟ್ಟುಬಿಡಿ. ಯಾವುದು ಸರಿ ಅಂತ ಅನಿಸ್ತದ ಅದನ್ನು ಮಾಡ್ತಾ ಹೋಗಿ. ನಾನು ಇವತ್ತು ಕೆಲವು ದಿವಸ ಇದೆ ನಮಗೆ, ಕೆಲವು ದಿವಸ ನಾವು ಕ್ಲಾಸಲ್ಲಿ ಪಾರ್ಟಿಸಿಪೇಷನ್ ಮಾಡಿದ್ದು, ಅಧ್ಯಯನ ಮಾಡಿದ್ದು, ಅಥವಾ ಇನ್ನೊಬ್ಬರಿಗೆ ಯಾರಿಗೂ ಹೆಲ್ಪ್ ಮಾಡಿದ್ದು, ಇದೆಲ್ಲ ನಮಗೆ ಖುಷಿ ಕೊಡ್ತದೆ. I have done something better ಅಂತ, ಇವತ್ತು ನಾನು ಒಳ್ಳೆಯ ಕೆಲಸವನ್ನು ಮಾಡಿದ್ದೇನೆ ಅಂತ ನಮಗೇ ಮನಸ್ಸಿಗೆ ಖುಷಿ ಆಗ್ತಾ ಇರ್ತದೆ. ಆಗ್ತದೋ ಇಲ್ಲೋ? ಅಂತ ಅನುಭವ ಆಗಲಿಲ್ವ ನಿಮಗೆ? ಅಂಥ ಅನುಭವಗಳು ಹೆಚ್ಚಾಗಬೇಕಾದ್ರೆ ಯಾವ ಕೆಲಸವನ್ನು ಮಾಡಬೇಕು ಅದನ್ನು ಜಾಸ್ತಿ ಮಾಡ್ತಾ ಹೋಗಿ. ಇದಕ್ಕೆ ವಿರುದ್ಧವಾಗಿ ಇನ್ನೊಂದಾಗಿರ್ತದೆ. ಕೆಲವು ದಿವಸ ನಮ್ಮ ಬಗ್ಗೆಯೇ ನಮಗೆ ಬೇಸರ ಆಗುದು, ಛೇ ನಾನು ಅದು ಸರಿಯಾಗಲಿಲ್ಲ, ಮಾಡಿದ್ದು ಸರಿಯಾಗಲಿಲ್ಲ, ಅದು ಸರಿಯಾಗಲಿಲ್ಲ, ಛೇ ನಾನು ಹೀಗೆ ಮಾಡುದ, ಆಗ್ಬಾರ್ದಾಗಿತ್ತು, ಹೀಗೆ ಯೋಚನೆ ಮಾಡ್ತೇವೆ ನಾವಲ್ವಾ? ಯಾವ ಕಾರಣದಿಂದಾಗಿ ನಿಮ್ಮ ಬಗ್ಗೆ ನಿಮಗೇ ಬೇಸರ ಆಗ್ತಾ ಇದೆಯೋ ಅಂಥ ಕೆಲಸಗಳನ್ನು ಮಾಡುವುದನ್ನು ಬಿಡ್ತಾ ಬನ್ನಿ, ಕಡಿಮೆ ಮಾಡ್ತಾ ಬನ್ನಿ. ಹೀಗೆ ಇದನ್ನು ಕಡಿಮೆ ಮಾಡ್ತಾ ಹೋಗಬೇಕು, ಅದನ್ನು ಜಾಸ್ತಿ ಮಾಡ್ತಾ ಹೋಗಬೇಕು. ಹೀಗೆ ನೀವು ಒಂದು 6 ತಿಂಗಳು ಪ್ರಾಕ್ಟೀಸ್ ಮಾಡಿದರೆ, ನೀವು 6 ತಿಂಗಳ ಹಿಂದೆ ಹೇಗೆ ಇದ್ರಿ ಅಂತ ನೀವು ಆಲೋಚನೆ ಮಾಡಿದಾಗ ನಿಮಗೆ ಅನಿಸ್ತದೆ ನಾನು ಹೊಸ ಮನುಷ್ಯನಾಗಿದ್ದೇನೆ ಅಂತ ನಿಮಗೆ ಅನಿಸ್ಲಿಕ್ಕೆ ಶುರುವಾಗ್ತದೆ. ನಾವೆಲ್ಲರೂ ಮೂಲತಃ ಮನುಷ್ಯರೇ. ಮನುಷ್ಯನಿಗೆ ಸಹಜವಾಗಿ ದುರ್ಗುಣಗಳು ಕೂಡ ಇರ್ತವೆ. ಆದರೆ ಅದರಿಂದ ನಾವು ಕಳಚಿಕೊಳ್ಳುತ್ತಾ ಕಳಚಿಕೊಳ್ಳುತ್ತಾ ಉನ್ನತ ವ್ಯಕ್ತಿತ್ವವಾಗ್ತಾ ಹೋಗುವುದು. ಕೆಟ್ಟದ್ದನ್ನು ಕೈ ಬಿಡುತ್ತಾ ಒಳ್ಳೆಯದನ್ನು ಬೆಳೆಸಿಕೊಳ್ಳುತ್ತಾ ನಾವು ಬೆಳೀತಾ ಹೋಗುವುದು. ಹೀಗೆ ಬೆಳಿಲಿಕ್ಕಿರುವ ಮಾರ್ಗ ಯಾವುದು? ನಮ್ಮ ಮನಸ್ಸು ಯಾವುದನ್ನು ಸರಿ ಇಲ್ಲ ಅಂತ ಹೇಳ್ತದೋ ಅದನ್ನು ಮಾಡಬೇಡಿ. ನಮ್ಮ ಮನಸ್ಸು ಯಾವುದು ಸರಿ ಅಂತ ಹೇಳ್ತದೋ ಅದನ್ನು ಮತ್ತೆ ಮತ್ತೆ ಮಾಡ್ತಾ ಹೋಗಿ.
ಯಾವ ಮನುಷ್ಯನಿಗೂ ಕೂಡ ಕೆಟ್ಟದನ್ನು ಮಾಡುವುದನ್ನು ಸರಿ ಅಂತೇಳಿ ಯಾರ ಮನಸ್ಸು ಹೇಳುವುದಿಲ್ಲ. ಹೇಳ್ತದ? ಇದನ್ನು ನಾವು ಆತ್ಮಸಾಕ್ಷಿ ಅಂತ ಹೇಳ್ತೇವೆ. ಈ ಆತ್ಮಸಾಕ್ಷಿಗೆ ನಿಷ್ಠವಾಗಿ ಬದುಕುವುದುಂಟಲ್ಲ, ಅದು ನಿಮಗೆ ಅಗಾಧವಾದ ನೈತಿಕ ಸ್ಥೈರ್ಯವನ್ನು ಕೊಡ್ತದೆ. ಬೇರೆ ಏನಲ್ಲದೆ ಇರಲಿ, ನೈತಿಕ ಸ್ಥೈರ್ಯವನ್ನು ಕೊಡ್ತದೆ. ಈಗ ನನ್ನ ಉದಾಹರಣೆಯನ್ನು ನಾನು ಹೇಳ್ತೇನೆ. ನಾನು ನನ್ನ ವಿಚಾರವನ್ನು ಯಾವುದೇ ಸಂದರ್ಭದಲ್ಲಿ ಯಾರಿಗೇ ಆದರೂ ನಿರ್ಭೀತವಾಗಿ, ದಿಟ್ಟವಾಗಿ, ಸ್ಪಷ್ಟವಾಗಿ, ಆದರೆ ಯಾರತ್ರವೂ ದ್ವೇಷ ಇಲ್ಲ, ಯಾರ ಮೇಲೂ ಸಿಟ್ಟಿಲ್ಲ, ಹೇಳ್ತೇನೆ. ಹೇಳಲಿಕ್ಕೆ ಹೇಗೆ ಸಾಧ್ಯ ಆಗ್ತದೆ ಅಂತ ಹೇಳಿದ್ರೆ, ನನ್ನ ಲೈಫಿನಿಂದ ಬಂದ ನೈತಿಕ ಸ್ಥೈರ್ಯದಿಂದ ಸಾಧ್ಯ ಆಗ್ತದೆ. ನಾವೇ ಸರಿ ಇಲ್ಲ ಅಂತ ಹೇಳಿ ಆದರೆ ನಮಗೆ ಇನ್ನೊಬ್ಬನನ್ನು ಫೇಸ್ ಮಾಡ್ಲಿಕ್ಕೆ ಆಗುದಿಲ್ಲ. ನಾವು ಯಾವಾಗಲೂ ನಮ್ಮನ್ನು ನಾವು ಇನ್ನೊಬ್ಬನನ್ನು ಫೇಸ್ ಮಾಡುವ ಸ್ಥಿತಿಯಲ್ಲಿ ಇಡಬೇಕು, ಇಟ್ಟುಕೊಳ್ಬೇಕು. ಅದಾಗಬೇಕಾದ್ರೆ ಏನ್ ಮಾಡಬೇಕು? ನಮ್ಮನ್ನು ಫೇಸ್ ಮಾಡಲಿಕ್ಕೆ ನಮಗೆ ಸಾಧ್ಯ ಆಗಬೇಕು. ನಮ್ಮ ಜೀವನದ ಎಷ್ಟೋ ಘಟನೆಗಳು ನಾವು ಮಾಡಿದಂಥದ್ದು ನಾವು ನೆನಪು ಮಾಡಿಕೊಳ್ಳುವಾಗ, ಛೇ ಅದನ್ನು ನೆನಪು ಮಾಡಿಕೊಳ್ಳೋದು ಬೇಡಪ್ಪ ಅಂತ ನಮಗೆ ಅನಿಸ್ತದ ಇಲ್ಲ? ಅನಿಸ್ತದೆ ಅಲ್ಲ? ಅಂಥ ಘಟನೆಗಳು ಆಗಬಾರ್ದು, ಮುಂದೆ ಆಗಬಾರ್ದು. ನಮ್ಮ ಬಗ್ಗೆ ನಾವು ನೆನಪು ಮಾಡಿಕೊಳ್ಳಲಾರದ ರೀತಿಯ ವರ್ತನೆಗಳನ್ನು ಮಾಡ್ಲಿಕ್ಕೆ ಹೋಗಬಾರ್ದು ಅಂತ. ಅಷ್ಟಾಯ್ತು ಅಂತಾದ್ರೆ ಉನ್ನತೀಕರಣದ ದಾರಿ ತೆರೆಯಲ್ಪಡ್ತದೆ.